Hi guys, welcome back to my vlog. ಇದು ದಸರಾ ಹಬ್ಬದ ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಮ್ಮ ಆಂಟಿ ಮನೆಗೆ ಹೋಗಿದ್ವಿ, ಮೀನ್ಸ್ ಅಕ್ಕ ಮನೆಗೆ ಹೋಗಿದ್ವಿ ಹಬ್ಬಕ್ಕೆ. ಸೊ ಅಲ್ಲಿ ತಗೊಂಡಿದ್ದ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತು, ಸರಿ ಓಕೆ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ, ಒಂದಷ್ಟು ಒಂದು ಐದಾರು ಕ್ಲಿಪ್ಪಿಂಗ್ ಇದೆ ಅಷ್ಟೇ. ಸೊ ಸಂಜೆ ಎಲ್ಲರೂ ಹೋಗಿ ಮಠಕ್ಕೆ ಹೋಗಿ ನೋಡಿಕೊಂಡು ಅಲ್ಲೆಲ್ಲ ಒಂದಷ್ಟು ವೀಡಿಯೋಸು ಫೋಟೋಸು ಕ್ಯಾಪ್ಚರ್ ಮಾಡಿಕೊಂಡು ಬಂದ್ವಿ. ಸುಮ್ಮನೆ ವೀಡಿಯೋ ಎಲ್ಲ ವೇಸ್ಟ್ ಆಗುತ್ತಲ್ವ, ಸೊ ಹಾಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಸಂಜೆ ಎಲ್ಲರೂ ಒಂದಷ್ಟು ವೀಡಿಯೋ ಫೋಟೋಸ್ ಎಲ್ಲ ತಗೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಎಲ್ಲ ತುಂಬ ಕ್ರೌಡ್ ಇತ್ತು. ದುರ್ಗ ಅಂತೂ ದಸರಾದಲ್ಲಿ ನೋಡೋದಕ್ಕೆ ಒಂಥರ ಚಂದ ಮಠನ. ಸೊ ಅಷ್ಟು ಕ್ರೌಡ್ ಇತ್ತು. ಸೊ ಯಾ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.